ಹಾಸನ ಜಿಲ್ಲಾ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ವತಿಯಿಂದ ತೇಜೋದಯ ವೃದ್ಧಾಶ್ರಮಕ್ಕೆ ಭೇಟಿಯನ್ನು ನೀಡಿ ಹಿರಿಯ ಜೀವಿಗಳಿಗೆ ಹಣ್ಣು ಹಂಪಲು ಮತ್ತು ಊಟದ ವ್ಯವಸ್ಥೆ ಮಾಡಲಾಯಿತು. ಸಂಘದ ಅಧ್ಯಕ್ಷ ಕೆಎಂ ಶ್ರೀನಿವಾಸ್ ಹಾಗೂ ಪದಾಧಿಕಾರಿಗಳು ಆಶ್ರಮದ ನಿಸ್ವಾರ್ಥ ಸೇವೆಯನ್ನ ಮೆಚ್ಚಿ ಕೈಲಾದ ಸಹಾಯವನ್ನು ಒದಗಿಸಿದರು. ಇದೇ ವೇಳೆ ಅಧ್ಯಕ್ಷರು ಮಾತನಾಡಿ, ನಮ್ಮ ಸಂಘದ ನಿರ್ದೇಶಕರು ಮುಂದೆಯೂ ಸಹಾಯ ಮುಂದುವರಿಸಬೇಕು ಅಂತ ತಿಳಿಸಿ ತೇಜೋದಯ ವೃದ್ಧಾಶ್ರಮದ ನಿಸ್ವಾರ್ಥ ಸೇವೆಯನ್ನು ಶ್ಲಾಘಿಸಿದರು. ಆಶ್ರಮ ಕಟ್ಟಡ ನಿರ್ಮಾಣಕ್ಕೆ ಸಂಘದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನ ನೀಡಲಾಯಿತು.
ಹಾಸನ ಜಿಲ್ಲಾ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗುಣಮಟ್ಟ ಸಹಕಾರ ಸಂಘ ಮತ್ತು ಹಾಸನ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ನಾವು ಈ ದಿನ ಒಬ್ಬ ನಿಸ್ವಾರ್ಥ ಸೇವೆ ಒಬ್ಬ ಮನುಷ್ಯನನ್ನ ನಾವು ಭೇಟಿ ಮಾಡ್ಬೇಕಂತ ಒಂದು ಸಂದರ್ಭ. ಯಾಕೆಂದ್ರೆ ಹಲವಾರು ಬಾರಿ ಅವರ ಸೇವೆಯನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ನೋಡಿದ್ವಿ. ನೇರವಾಗಿ ಅವರನ್ನ ಸಂಪರ್ಕಿಸಬೇಕು ಅನ್ನೋ ಹಿತದೃಷ್ಟಿಯಿಂದ ನಮ್ಮ ಸಂಘದ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಪರಮೇಶ್ ಅವರು, ಹಾಗೆಲ್ಲ ಪದಾಧಿಕಾರಿಗಳು, ಎಲ್ಲ ನಿರ್ದೇಶಕರ ಜೊತೆಗೂಡಿ ನಾವು ಈ ಒಂದು ಈ ಒಂದು ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ದೀವಿ. ನಾವು ಈಗ ಇಲ್ಲಿ ನೋಡ್ತಿರುವಂತ ಒಂದು ಸನ್ನಿವೇಶವನ್ನ ನಾವು ಮನಕುಲುಕುವಂತ ಒಂದು ಸನ್ನಿವೇಶವನ್ನು ನಾವು ನೋಡಿದ್ದೀವಿ. ಈ ಒಂದು ಸನ್ನಿವೇಶದಲ್ಲಿ ತೇಜೋದಯ ಏನು ಟ್ರಸ್ಟ್ ಮಾಡ್ಕೊಂಡು ಗಿರೀಶ್ ಅವರು ಒಂದು ಸೇವೆ ಮಾಡ್ತಿದ್ದಾರೆ. ಆ ನಿಸ್ವಾರ್ಥ ಸೇವೆಗೆ ನಮ್ಮ ಭಗವಂತ ಒಳ್ಳೇದ್ ಮಾಡಲಿ ಹಾಗೂ ನಮ್ಮ ಎಲ್ಲ ಕೋಆಪರೇಟಿವ್ ಸೊಸೈಟಿಯ ಎಲ್ಲ ನಿರ್ದೇಶಕರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇತ್ತೀಚಿನ ಕಾಲದಲ್ಲಿ ಸ್ವಾರ್ಥದ ಬದುಕು ತುಂಬಿ ತುಳುಕ್ತಿರುವ ಈ ಮನುಷ್ಯನ ಕುಲದಲ್ಲಿ, ಈ ಮಾನವನಲ್ಲಿರುವಂತಹ ಈ ಒಂದು ಸ್ವಾರ್ಥದ ಬದುಕಿನಲ್ಲಿ ನಾವು ಇಂಥ ಒಂದು ನಿಸ್ವಾರ್ಥ ಸೇವೆ ಮಾಡುವಂಥದ್ದನ್ನು ನೋಡೋದು ತುಂಬಾ ಕಷ್ಟ. ಹಾಗಾಗಿ ನಾವ್ಯಾರು ಸಹ ಆ ಥರದ ಒಂದು ಸೇವೆ ಮಾಡಕ್ ಸಾಧ್ಯವೋ ಅಸಾಧ್ಯವೋ ಗೊತ್ತಿಲ್ಲ. ಆ ಸೇವೆ ಮಾಡ್ತಿರುವಂತ ಒಬ್ಬ ವ್ಯಕ್ತಿನ ಗುರುತಿಸಿ ಆ ಜಾಗಕ್ಕೆ ನಮ್ಮ ಸೊಸೈಟಿ ವತಿಯಿಂದ ಏನಾದ್ರೂ ಕೈಲಾದ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ನಮ್ಮೆಲ್ಲ ಸಂಘದ ನಿರ್ದೇಶಕರು, ಪದಾಧಿಕಾರಿಗಳು ಜೊತೆಗೂಡಿ ಇಂದು ಇಲ್ಲಿ ಭೇಟಿ ಕೊಟ್ಟಿದ್ದೀವಿ. ಇದು ದೇವಸ್ಥಾನದ ಒಂದು ಸಮಾನವಾಗಿರುವಂತಹ ಸೇವೆ ಮಾಡ್ತಿರುವಂತ ಜಾಗ ಅಂತ ಭಾವಿಸಿ ನಾವು ನಮ್ಮ ಕೈಲಾದ ಸೊಸೈಟಿಯಿಂದ ಸೇವೆ ಮಾಡೋದ್ರ ಮೂಲಕ ಅವರೆಲ್ಲರಿಗೂ ಮತ್ತೊಮ್ಮೆ ದೇವರು ಇನ್ನೂ ಆಯಸ್ಸನ್ನು ಕೊಡ್ಲಿ, ಇವ್ರಿಗೆ ಇನ್ನೂ ಒಂದು ಶಕ್ತಿಯನ್ನು ಕೊಡ್ಲಿ, ಇನ್ನೂ ಹೆಚ್ಚಿನ ಕೆಲಸ ಮಾಡುವಂತ ಒಂದು ಶಕ್ತಿ ಅವ್ರಿಗೆ ಭಗವಂತ ಕೊಡ್ಲಿ. ಮತ್ತೆ ನಾನು ಈ ಮೂಲಕ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರೂ ಉಳ್ಳವರಿದ್ದೀರಾ, ಎಲ್ಲರೂ ನಿಮ್ಮ ಕೈಲಾದಂತ ಮಟ್ಟಿಗೆ ಸಹಾಯ ಮಾಡಿದ್ರೆ ಇವ್ರು ಇವತ್ತು ಏನ್ ಇಷ್ಟು ಜನ ಇದ್ದಾರೆ, ಇನ್ನೂ ಜಾಸ್ತಿ ಜನ ಸೇರಿಸುವಂತ ಒಂದು ಹೊಸ ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಆ ಬಿಲ್ಡಿಂಗಿಗೆ ಆಗುವಂತ ಸಹಾಯವನ್ನ ನಿಮ್ಮ ಕೈಲಾದ ಎಷ್ಟಾಗುತ್ತೆ ಅಷ್ಟು ಕೈಲಾದ ಸಹಾಯವನ್ನ ಎಲ್ಲರೂ ಮಾಡಿ ಅಂತ ವಿನಂತಿಸುತ್ತ ಮೂಲಕ ಅವ್ರ ಸೇವೆಗೆ ಅಭಿನಂದಿಸಿ ನನ್ನ ನಮ್ಮ ಸಂಘದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಸಂಘದ ಗೌರವ ಕಾರ್ಯದರ್ಶಿ ಸತೀಶ್, ನಿರ್ದೇಶಕರಾದ ಸಾವಿತ್ರಮ್ಮ, ದಾಕ್ಷಾಯಿಣಿ, ವರುಣ್ ಕುಮಾರ್, ಸುರೇಶ್, ಕಾರ್ಯದರ್ಶಿ ಪ್ರವೀಣ್ ಹಾಗೂ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಪರಮೇಶ್ ಎಂಎನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.